ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಬಾಜೋಲಿ ಆಟವನ್ನು ನೆನಪು ಮಾಡಿಕೊಳ್ಳಿ. ಈ ಆಟದಲ್ಲಿ ಪೂರ್ತಿ ಚಕ್ರ, ಬ್ರಹ್ಮ ತಂದೆ ಮತ್ತು ಬ್ರಾಹ್ಮಣರ ರಹಸ್ಯ ಸಮಾವೇಶವಾಗಿದೆ. ಪ್ರಶ್ನೆ: ಸಂಗಮ ಯುಗದಲ್ಲಿ ತಂದೆಯಿಂದ ಯಾವ ಆಸ್ತಿ ಎಲ್ಲ ಮಕ್ಕಳಿಗೆ ಪ್ರಾಪ್ತವಾಗುವುದು? ಉತ್ತರ: ಈಶ್ವರೀಯ ಬುದ್ಧಿಯ ಆಸ್ತಿ ಪ್ರಾಪ್ತವಾಗುವುದು. ಈಶ್ವರನಲ್ಲಿ ಏನೆಲ್ಲ ಗುಣಗಳಿವೆ ಅವು ನಮಗೆ ಆಸ್ತಿಯಲ್ಲಿ ತಂದೆ ಕೊಡುತ್ತಾರೆ. ನಮ್ಮ ಬುದ್ಧಿ ವಜ್ರದ ಸಮಾನ ಪಾರಸವಾಗುತ್ತಿದೆ. ಈಗ ನಾವು ಬ್ರಾಹ್ಮಣರಾಗಿ ತಂದೆಯಿಂದ ಬಹಳ ದೊಡ್ಡ ಖಜಾನೆಯನ್ನು ಪಡೆಯುತ್ತಿದ್ದೇವೆ. ಸರ್ವ ಗುಣಗಳಿಂದ ನಾವು ನಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುತ್ತಿದ್ದೇವೆ. ಓಂ ಶಾಂತಿ. ಇಂದು ಸದ್ಗುರು ವಾರವಾಗಿದೆ, ಬೃಹಸ್ಪತಿ ವಾರ. ದಿನಗಳಲ್ಲಿಯೂ ಕೂಡ ಕೆಲವು ದಿನಗಳು ಉತ್ತಮ ದಿನಗಳು ಇರುತ್ತವೆ. ಬೃಹಸ್ಪತಿಯ ದಿನಕ್ಕೆ ಶ್ರೇಷ್ಠ ಎಂದು ಹೇಳಲಾಗುತ್ತೆ ಅಲ್ವಾ? ಬೃಹಸ್ಪತಿ ಅಂದರೆ ಅರ್ಥ ವೃಕ್ಷಪತಿ ದಿನದಂದು ಶಾಲೆ ಕಾಲೇಜಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಬೀಜರೂಪ ತಂದೆಯಾಗಿದ್ದಾರೆ. ಅವರು ಅಕಾಲ ಮೂರ್ತ ಆಗಿದ್ದಾರೆ. ಅಕಾಲ ಮೂರ್ತಿ ತಂದೆಗೆ ಅಕಾಲ ಮೂರ್ತಿ ಮಕ್ಕಳಾಗಿದ್ದೇವೆ. ಎಷ್ಟು ಸಹಜವಾಗಿದೆ. ಕಷ್ಟ ಕೇವಲ ನೆನಪಿನದು ಅಷ್ಟೇ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಪತಿತರಿಂದ ಪಾವನರಾಗುತ್ತೀರಾ. ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳಿಗೆ ಅವಿನಾಶಿ ಬೇಹದ್ದಿನ ದಶೆ ಇದೆ. ಒಂದಾಗಿದೆ ಹದ್ದಿನ ದಶೆ, ಎರಡನೆಯದು ಬೇಹದ್ದಿನ ದಶೆ ಇರುತ್ತೆ. ತಂದೆ ವೃಕ್ಷಪತಿ ಆಗಿದ್ದಾರೆ. ವೃಕ್ಷದಿಂದ ಮೊಟ್ಟ ಮೊದಲು ಬ್ರಾಹ್ಮಣರು ತಯಾರಾಗುತ್ತೇವೆ. ತಂದೆ ಹೇಳುತ್ತಾರೆ, ನಾನು ವೃಕ್ಷಪತಿ ಸಚ್ಚಿತ್ ಆನಂದ ಸ್ವರೂಪನಾಗಿದ್ದೇನೆ. ನಂತರ ಮಹಿಮೆ ಮಾಡಲಾಗತ್ತೆ ಜ್ಞಾನಸಾಗರ, ಶಾಂತಿಯ ಸಾಗರ, ಆನಂದ ಸಾಗರ ಎಂದು. ತಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ದೇವಿ ದೇವತೆಗಳೆಲ್ಲರೂ ಶಾಂತಿ ಪವಿತ್ರತೆಯ ಸಾಗರರಾಗಿರುತ್ತಾರೆ. ಭಾರತ ಸುಖ ಶಾಂತಿ ಪವಿತ್ರತೆಯ ಸಾಗರವಾಗಿತ್ತು. ಅದಕ್ಕೆ ಹೇಳಲಾಗತ್ತೆ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು. ತಾವಾಗಿದ್ದೀರಾ ಬ್ರಾಹ್ಮಣರು. ವಾಸ್ತವದಲ್ಲಿ ತಾವು ಅಕಾಲ ಮೂರ್ತರಾಗಿದ್ದೀರಾ. ಪ್ರತಿಯೊಂದು ಆತ್ಮ ತನ್ನ ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ. ಇದೆಲ್ಲ ಚೈತನ್ಯ ಅಕಾಲ ತಖ್ತವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಅಕಾಲ ಮೂರ್ತಿ ಆತ್ಮ ವಿರಾಜಮಾನವಾಗಿದೆ. ಇದಕ್ಕೆ ನಕ್ಷತ್ರ ಎಂದು ಹೇಳಲಾಗುವುದು.
ವೃಕ್ಷಪತಿ ಎಂದು ಬೀಜರೂಪ ತಂದೆ ಜ್ಞಾನಸಾಗರನೆಯೇ ಹೇಳಲಾಗುವುದು. ಅಂದಾಗ ಅವಶ್ಯವಾಗಿ ತಂದೆ ಬರಬೇಕಾಗುವುದು. ಮೊಟ್ಟ ಮೊದಲು ಬ್ರಾಹ್ಮಣರು ಬೇಕು. ಪ್ರಜಾಪಿತ ಬ್ರಹ್ಮರವರ ದತ್ತು ಮಕ್ಕಳಾಗಿದ್ದೇವೆ ಅಂದಾಗ ಅವಶ್ಯವಾಗಿ ಮಮ್ಮರವರು ಸಹ ಬೇಕು. ತಾವು ಮಕ್ಕಳಿಗೆ ಒಳ್ಳೆಯ ರೀತಿ ತಿಳಿಸಲಾಗುವುದು. ಹೇಗೆ ಬಾಜೋಲಿ ಆಟ ಇದೆ ಅಲ್ವಾ, ಅದರ ಅರ್ಥವನ್ನು ತಿಳಿಸಲಾಗುವುದು. ಬೀಜರೂಪ ಶಿವ ತಂದೆಯಾಗಿದ್ದಾರೆ, ಅನಂತರ ಬ್ರಹ್ಮ ತಂದೆ. ಬ್ರಹ್ಮರವರ ಮೂಲಕ ಬ್ರಾಹ್ಮಣರನ್ನ ರಚಿಸಲಾಗುವುದು. ಈ ಸಮಯದಲ್ಲಿ ತಾವು ಹೇಳುತ್ತೀರಾ, ನಾವೇ ಬ್ರಾಹ್ಮಣರು, ಬ್ರಾಹ್ಮಣರಿಂದ ನಾವೇ ದೇವತೆಗಳಾಗುತ್ತೇವೆ. ಮೊಟ್ಟ ಮೊದಲು ನಾವು ಶೂದ್ರ ಬುದ್ಧಿ ಉಳ್ಳವರಾಗಿದ್ದೆವು. ಈಗ ಪುನಃ ತಂದೆ ಪುರುಷೋತ್ತಮ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ವಜ್ರ ಸಮಾನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ಈ ಬಾಜೋಲಿಯ ರಹಸ್ಯವನ್ನು ಕೂಡ ತಂದೆ ತಿಳಿಸುತ್ತಿದ್ದಾರೆ. ಶಿವ ತಂದೆಯೂ ಇದ್ದಾರೆ, ಬ್ರಹ್ಮ ತಂದೆಯೂ ಇದ್ದಾರೆ ಮತ್ತು ದತ್ತು ಮಕ್ಕಳು ಸನ್ಮುಖದಲ್ಲಿ ಕುಳಿತಿದ್ದೀರಾ. ಈಗ ತಾವು ಎಷ್ಟು ವಿಶಾಲ ಬುದ್ಧಿ ಉಳ್ಳವರಾಗಿದ್ದೀರಾ. ಬ್ರಾಹ್ಮಣರಿಂದ ಪುನಃ ದೇವತೆಗಳಾಗುತ್ತೀರಾ. ಈಗ ತಾವು ಈಶ್ವರಿಯ ಬುದ್ಧಿ ಉಳ್ಳವರಾಗುತ್ತೀರಾ. ಈಶ್ವರನಲ್ಲಿ ಏನೆಲ್ಲ ಗುಣಗಳಿವೆ ಅವನ್ನು ತಂದೆ ನಾವು ಮಕ್ಕಳಿಗೆ ಆಸ್ತಿಯ ರೂಪದಲ್ಲಿ ಕೊಡುತ್ತಾರೆ. ತಂದೆ ತಿಳಿಸುತ್ತಾರೆ, ಈ ಸಮಯವನ್ನ ಮರೆಯಬೇಡಿ. ಜ್ಞಾನಸಾಗರ ತಂದೆ ನಂಬರ್ ಒನ್ ಆಗಿದ್ದಾರೆ. ಅವರಿಗೆ ಜ್ಞಾನೇಶ್ವರ ಎಂದು ಹೇಳಲಾಗುವುದು. ಜ್ಞಾನ ತಿಳಿಸುವವರು ಈಶ್ವರ ಆಗಿದ್ದಾರೆ. ಜ್ಞಾನದಿಂದ ಸದ್ಗತಿ ಆಗುವುದು. ಪತಿತರನ್ನ ಪಾವನ ಮಾಡುತ್ತಾರೆ ಜ್ಞಾನ ಮತ್ತು ಯೋಗದಿಂದ. ಭಾರತದ ಪ್ರಾಚೀನ ರಾಜಯೋಗ ಬಹಳ ಪ್ರಸಿದ್ಧವಾಗಿದೆ. ಏಕೆಂದರೆ ಐರನ್ ಏಜಿಂದ ಗೋಲ್ಡನ್ ಏಜ್, ಕಬ್ಬಿಣದ ಸಮಾನ ಇದ್ದವರು ಚಿನ್ನದ ಸಮಾನರಾಗುತ್ತೇವೆ. ಇದಂತೂ ತಿಳಿಸಿಕೊಡಲಾಗಿದೆ. ಯೋಗವೂ ಸಹ ಎರಡು ಪ್ರಕಾರದ್ದು ಇದೆ. ಅವರದಾಗಿದೆ ಹಠಯೋಗ, ಇದಾಗಿದೆ ರಾಜಯೋಗ. ಅದಾಗಿದೆ ಹದ್ದಿನ ಸನ್ಯಾಸ, ಇದಾಗಿದೆ ಬೇಹದ್ದಿನ ಸನ್ಯಾಸ. ಅವರು ಮನೆ ಮಠವನ್ನ ಬಿಡುತ್ತಾರೆ, ನೀವು ಪೂರ್ತಿ ಹಳೆಯ ಪ್ರಪಂಚದ ಸನ್ಯಾಸ ಮಾಡುತ್ತೀರಾ. ಈಗ ತಾವು ಪ್ರಜಾಪಿತ ಬ್ರಹ್ಮರವರ ಸಂತಾನರು. ಇದು ಚಿಕ್ಕ ಹೊಸ ವೃಕ್ಷವಾಗಿದೆ. ತಮಗೆ ಗೊತ್ತು, ಈಗ ಹಳೆಯದರಿಂದ ಹೊಸದಾಗುತ್ತಿದೆ. ಸಸಿಯನ್ನ ನೆಡಲಾಗುತ್ತಿದೆ. ನಾವು ಬಾಜೋಲಿ ಆಟವನ್ನ ಆಡುತ್ತೇವೆ. ನಾವೇ ಬ್ರಾಹ್ಮಣರು, ನಂತರ ನಾವೇ ದೇವತೆಗಳಾಗುತ್ತೇವೆ.
ಹಂಸೋ ಸೋಹಂನ ಅರ್ಥವನ್ನ ಅವಶ್ಯವಾಗಿ ತಿಳಿಸಲಾಗುತ್ತಿದೆ. ಬಾಬಾ ಹೇಳ್ತಾರೆ, ಈ ಅಕ್ಷರ ಅಂತೂ ಅವಶ್ಯವಾಗಿ ಇದೆ, ಹಂಸೋ ಸೋಹಂ. ಕೇವಲ ನಾವಷ್ಟೇ ಅಲ್ಲ, ನಾವು ಶೂದ್ರರಾಗಿದ್ದೆವು ಮತ್ತೆ ಬ್ರಾಹ್ಮಣರಾಗುತ್ತಿದ್ದೇವೆ. ಈ ಬಾಜೋಲಿ ಬಿಲ್ಕುಲ್ ಮರೆಯಬಾರದು. ಇದಂತೂ ಬಿಲ್ಕುಲ್ ಸಹಜವಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತಿಳಿಸಬಹುದು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆಯುತ್ತೇವೆ, ಮೆಟ್ಟಿಲು ಹೇಗೆ ಇಳಿಯುತ್ತೇವೆ, ನಂತರ ಬ್ರಾಹ್ಮಣರಾಗಿ ಹೇಗೆ ಹತ್ತುತ್ತೇವೆ, ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಈಗ ಬ್ರಾಹ್ಮಣರಾಗಿ ಬಹಳ ದೊಡ್ಡ ಖಜಾನೆಯನ್ನು ಪಡೆಯುತ್ತಿದ್ದೀರಾ, ಜೋಳಿಗೆ ತುಂಬಿಕೊಳ್ಳುತ್ತಿದ್ದೀರಾ. ಜ್ಞಾನ ಸಾಗರ ಎಂದು ಶಂಕರನಿಗೆ ಹೇಳಲಾಗುವುದಿಲ್ಲ, ಅವರು ಜೋಳಿಗೆಯನ್ನ ತುಂಬುವುದಿಲ್ಲ. ಇಲ್ಲಂತೂ ಚಿತ್ರಕಾರರು ಆ ರೀತಿ ಮಾಡಿದ್ದಾರೆ, ಶಂಕರನ ಮಾತೇ ಇಲ್ಲ. ಈ ವಿಷ್ಣು ಮತ್ತೆ ಬ್ರಹ್ಮ ಇಲ್ಲಿನವರಾಗಿದ್ದಾರೆ. ಲಕ್ಷ್ಮೀನಾರಾಯಣರ ಯುಗಲ್ ರೂಪವನ್ನ ಮೇಲೆ ತೋರಿಸಿದ್ದಾರೆ. ಈ ಬ್ರಹ್ಮ ಬಾಬರವರ ಅಂತಿಮ ಜನ್ಮ ಇದಾಗಿದೆ. ಮೊಟ್ಟ ಮೊದಲು ಇವರ ವಿಷ್ಣುವಾಗಿದ್ದರು, ಅನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಬ್ರಹ್ಮ ಆಗಿದ್ದಾರೆ. ಇವರ ಹೆಸರನ್ನ ನಾನೇ ಇಟ್ಟೆ ಬ್ರಹ್ಮ ಎಂದು ಶಿವತಂದೆ ಹೇಳ್ತಾರೆ. ಎಲ್ಲರ ಹೆಸರು ಬದಲಾಗತ್ತೆ, ಏಕೆಂದ್ರೆ ಸನ್ಯಾಸ ಮಾಡಿದ್ದೀರಾ ಅಲ್ವಾ, ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ ಅಂದಾಗ ಹೆಸರನ್ನು ಬದಲಾಯಿಸಲಾಯಿತು. ಬ್ರಹ್ಮ ಬಾಬರವರ ಸಮಯದಲ್ಲಿ ಯಾರೆಲ್ಲ ಸಮರ್ಪಿತ ಆದ್ರು, ಬಾಬರವ್ರ ಬಳಿ ಬಂದರು, ಅವರೆಲ್ಲರ ಹೆಸರನ್ನ ಬಾಬಾ ಪರಿವರ್ತನೆ ಮಾಡಿದ್ರು, ಚೇಂಜ್ ಮಾಡಿದ್ರು. ಬಾಬರವರು ಬಹಳ ರಮಣೀಕ ಹೆಸರುಗಳನ್ನ ಇಟ್ಟರು. ಈಗ ತಾವು ತಿಳಿದುಕೊಂಡಿದ್ದೀರಾ, ನೋಡುತ್ತಿದ್ದೀರಾ, ವೃಕ್ಷಪತಿ ಶಿವ ತಂದೆ ಈ ಬ್ರಹ್ಮರವರ ರಥದಲ್ಲಿ ಕುಳಿತಿದ್ದಾರೆ. ಅವರದು ಇದು ಅಕಾಲ ಸಿಂಹಾಸನವಾಗಿದೆ, ಇವರದು ಆಗಿದೆ, ಬ್ರಹ್ಮ ತಂದೆಯದು ಆಗಿದೆ. ಈ ಸಿಂಹಾಸನವನ್ನ ಶಿವ ತಂದೆ ಲೋನ್ ಆಗಿ ಪಡೆದಿದ್ದಾರೆ. ಅವರಿಗೆ ತಮ್ಮ ಸಿಂಹಾಸನವಂತೂ ಸಿಗುವುದಿಲ್ಲ. ಹೇಳ್ತಾರೆ, ನಾನು ಈ ರಥದಲ್ಲಿ ವಿರಾಜಮಾನನಾಗಿದ್ದೇನೆ, ಪರಿಚಯವನ್ನ ಕೊಡುತ್ತೇನೆ, ನಾನು ನಿಮ್ಮ ತಂದೆಯಾಗಿದ್ದೇನೆ. ಕೇವಲ ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ, ನೀವು ಬರುತ್ತೀರಾ. ಒಂದು ವೇಳೆ ನಾನು ಸಹ ಜನನ ಮರಣದ ಚಕ್ರದಲ್ಲಿ ಬಂದರೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಯಾರು ತಯಾರು ಮಾಡುತ್ತಾರೆ ನಿಮ್ಮನ್ನು? ತಯಾರು ಮಾಡುವವರು ಸಹ ಬೇಕು ಅಲ್ಲವೇ? ಆದ್ದರಿಂದಲೇ ನನ್ನ ಪಾತ್ರ ಈ ರೀತಿ ಇದೆ. ನನ್ನನ್ನು ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು. ನಿರಾಕಾರ ಶಿವ ತಂದೆಗೆ ಆತ್ಮರೇ ಕರೆಯುತ್ತಾರೆ, ಏಕೆಂದರೆ ಆತ್ಮರಿಗೆ ದುಃಖವಿದೆ. ಭಾರತವಾಸಿ ಆತ್ಮರು ಕಾಸಾಗಿ ಕರೆಯುತ್ತಾರೆ, ಬನ್ನಿ ಪತಿತರನ್ನ ಪಾವನ ಮಾಡಿ ಎಂದು. ಸತ್ಯಯುಗದಲ್ಲಿ ತಾವು ಬಹಳ ಪವಿತ್ರರು, ಸುಖಿಗಳಾಗಿದ್ದೀರಿ, ಎಂದಿಗೂ ಕರೆಯುತ್ತಿರಲಿಲ್ಲ.
ತಂದೆ ಸ್ವಯಂ ಹೇಳುತ್ತಾರೆ, ನಿಮ್ಮನ್ನು ಸುಖಿಗಳನ್ನಾಗಿ ಮಾಡಿ ನಾನು ವಾನಪ್ರಸ್ಥದಲ್ಲಿ ಹೊರಟು ಹೋಗುತ್ತೇನೆ. ಅಲ್ಲಿ ಸತ್ಯಯುಗದಲ್ಲಿ ನಿಮಗೆ ನನ್ನ ಅವಶ್ಯಕತೆಯೇ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ನನ್ನ ಪಾತ್ರ ಪುನಃ ಪ್ರಾರಂಭವಾಗುವುದು. ತಂದೆ ಹೇಳುತ್ತಾರೆ, ಅರ್ಧ ಕಲ್ಪ ನನ್ನ ಪಾತ್ರ ಇರುವುದಿಲ್ಲ. ಇದಂತೂ ಬಿಲ್ಕುಲ್ ಸಹಜವಾಗಿದೆ. ಇದರಲ್ಲಿ ಯಾರೂ ಪ್ರಶ್ನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಗಾಯನವೂ ಇದೆ. ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತಾರೆ, ಸುಖದಲ್ಲಿ ಯಾರೂ ಸಹ ಭಗವಂತನನ್ನು ಸ್ಮರಿಸುವುದಿಲ್ಲ. ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿ ಮಾರ್ಗ ಇರುವುದೇ ಇಲ್ಲ. ಜ್ಞಾನ ಮಾರ್ಗ ಅಂತನೂ ಹೇಳಲಿಕ್ಕೆ ಬರುವುದಿಲ್ಲ. ಜ್ಞಾನವಂತೂ ಸಿಗತ್ತೆ ಈ ಸಂಗಮ ಯುಗದಲ್ಲಿ. ಇದರಿಂದ ತಾವು ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ ವಾರಾಗಿ ಪಾಸಾಗುತ್ತೀರಾ, ಫೇಲು ಆಗುತ್ತಾರೆ. ನಿಮ್ಮ ಯುದ್ಧ ಈಗ ಮಾಯೆಯ ಜೊತೆ ನಡೆಯುತ್ತಿದೆ. ನೀವು ನೋಡುತ್ತೀರಾ, ಯಾವ ರಥದಲ್ಲಿ ತಂದೆ ವಿರಾಜಮಾನರಾಗಿದ್ದಾರೆ ಅವರಂತೂ ಗೆಲ್ಲುತ್ತಾರೆ. ನಂತರ ಅನನ್ಯ ಮಕ್ಕಳು ಸಹ ಮಾಯೆಯ ಮೇಲೆ ವಿಜಯ ಪಡೆಯುತ್ತಾರೆ. ಹೇಗೆ ಕುಮಾರಕ್ಕ ದಾದಿ ಇದ್ದಾರೆ, ಇನ್ನು ಅನೇಕರಿದ್ದಾರೆ. ಅವಶ್ಯವಾಗಿ ವಿಜಯಿಗಳಾಗುತ್ತಾರೆ. ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಇದು ಬುದ್ಧಿಯಲ್ಲಿ ಇರಬೇಕು. ಇದು ಬಾಜೋಲಿ ಆಟವಾಗಿದೆ. ಚಿಕ್ಕ ಮಕ್ಕಳು ಸಹ ಇದನ್ನು ತಿಳಿದುಕೊಳ್ಳಬಹುದು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮಕ್ಕಳಿಗೆ ಇದನ್ನು ಕಲಿಸಿರಿ. ಅವರಿಗೂ ಸಹ ತಂದೆಯಿಂದ ಆಸ್ತಿ ಪಡೆಯುವ ಅಧಿಕಾರ ಇದೆ. ಜಾಸ್ತಿ ಮಾತು ಇಲ್ಲ ಅಂತಾರೆ ಬಾಬರವರು. ಹೆಚ್ಚು ತಿಳಿಸುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಈ ಜ್ಞಾನವನ್ನ ತಿಳಿದುಕೊಳ್ಳುವುದರಿಂದ ಜ್ಞಾನ ಎಂದಿಗೂ ವಿನಾಶ ಆಗುವುದಿಲ್ಲ. ಸ್ವರ್ಗದಲ್ಲಂತೂ ಅವಶ್ಯವಾಗಿ ಬರುತ್ತಾರೆ. ಹೇಗೆ ಕ್ರೈಸ್ತ ಸ್ಥಾಪನೆ ಮಾಡಿರುವಂತಹ ಕ್ರಿಶ್ಚಿಯನ್ ಧರ್ಮ ಎಷ್ಟು ದೊಡ್ಡದಿದೆ. ಈ ದೇವಿ ದೇವತೆಗಳಂತೂ ಎಲ್ಲರಿಗಿಂತ ಮೊದಲೇ ಬರುವವರಿದ್ದಾರೆ. ಬಹಳ ದೊಡ್ಡ ಧರ್ಮ ಇದೆ. ಎರಡು ಯುಗ ನಡೆಯುತ್ತೆ ಅಂದಾಗ ಅವಶ್ಯವಾಗಿ ಸಂಖ್ಯೆಯೂ ಕೂಡ ಜಾಸ್ತಿ ಇರಬೇಕು ಅಲ್ವಾ? ಆದ್ರೆ ಹಿಂದೂಗಳು ಅಂತ ಕರೆಸ್ಕೊಂಡ್ಬಿಟ್ಟಿದ್ದಾರೆ. ಹೇಳ್ತಾರೆ ಮೂವತ್ಮೂರು ಕೋಟಿ ದೇವತೆಗಳು ಎಂದು. ಮತ್ತೆ ಹಿಂದೂಗಳು ಅಂತ ಯಾಕೆ ಹೇಳುತ್ತೀರಾ? ಮಾಯೆ ಬುದ್ಧಿಯನ್ನ ಬಿಲ್ಕುಲ್ ಸಾಯಿಸಿದೆ, ಅದಕ್ಕೆ ಈ ಸ್ಥಿತಿ ಆಗಿದೆ. ತಂದೆ ಹೇಳುತ್ತಾರೆ, ಮಾಯೆಯನ್ನ ಗೆಲ್ಲುವುದು ಯಾವುದೇ ಕಷ್ಟದ ಮಾತು ಇಲ್ಲ. ತಾವು ಪ್ರತಿ ಕಲ್ಪ ವಿಜಯವನ್ನ ಪಡೆಯುತ್ತೀರಾ. ಸೇನೆ ಇದೆ ಅಲ್ವಾ? ತಂದೆ ಸಿಕ್ಕಿದ್ದಾರೆ ಈ ವಿಕಾರಗಳೆಂಬ ರಾವಣನ ಮೇಲೆ ವಿಜಯಿಗಳನ್ನಾಗಿ ಮಾಡಲು. ತಮ್ಮ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ಭಾರತದಲ್ಲಿಯೇ ದಶೆ ಬರುವುದು. ಈಗಂತೂ ಎಲ್ಲರ ಮೇಲೆ ರಾಹುವಿನ ದಶೆ ಇದೆ. ತಂದೆ ವೃಕ್ಷಪತಿ ಬರುತ್ತಾರೆ ಅಂದಾಗ ಅವಶ್ಯವಾಗಿ ಭಾರತದ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುವುದು. ಇದರಲ್ಲಿ ಎಲ್ಲವೂ ಬರುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಸತ್ಯಯುಗದಲ್ಲಿ ನಿರೋಗಿ ಕಾಯ ಸಿಗುವುದು. ಅಲ್ಲಿ ಮೃತ್ಯುವಿನ ಹೆಸರು ಇರುವುದಿಲ್ಲ.
ಅಮರ ಲೋಕ ಅಲ್ವಾ? ಈ ರೀತಿ ಹೇಳುವುದಿಲ್ಲ ಇಂತಹವರು ಸತ್ತರು ಎಂದು. ಶರೀರ ಬಿಡುವಂತಹ ಅಂದ್ರೆ ಸತ್ತರು ಎಂಬ ಹೆಸರೇ ಇರುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಶರೀರ ಪಡೆಯುವುದು ಬಿಡುವುದರಲ್ಲಿ ಖುಷಿಯೇ ಇರುವುದು, ದುಃಖದ ಹೆಸರಿರುವುದಿಲ್ಲ. ತಮ್ಮ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ಎಲ್ಲರ ಮೇಲಂತೂ ಬೃಹಸ್ಪತಿಯ ದಶೆ ಇರಲು ಸಾಧ್ಯವಿಲ್ಲ. ಶಾಲೆಯಲ್ಲಿಯೂ ಕೂಡ ಕೆಲವರು ಉತ್ತೀರ್ಣರಾಗುತ್ತಾರೆ, ಕೆಲವರು ಅನುತ್ತೀರ್ಣರಾಗುತ್ತಾರೆ. ಇದು ಸಹ ಪಾಠಶಾಲೆಯಾಗಿದೆ. ತಾವು ಹೇಳುತ್ತೀರಾ, ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಕಲಿಸುವಂತಹವರು ಯಾರು? ಬೇಹದ್ದಿನ ತಂದೆಯಾಗಿದ್ದಾರೆ ಅಂದಾಗ ಎಷ್ಟು ಖುಷಿ ಆಗಬೇಕು. ಇದರಲ್ಲಿ ಬೇರೆ ಅನ್ಯ ಮಾತುಗಳು ಇಲ್ಲ. ಪವಿತ್ರತೆ ಮುಖ್ಯ ಮಾತಾಗಿದೆ. ಬರೆಯಲಾಗಿದೆ, ಏ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿರಿ. ಇದು ಗೀತೆಯ ಅಕ್ಷರವಾಗಿದೆ. ಈ ಗೀತಾ ಎಪಿಸೋಡ್ ಈಗ ನಡೆಯುತ್ತಿದೆ. ಅದರಲ್ಲಿಯೂ ಕೂಡ ಮನುಷ್ಯರು ಅಗಡಂ ಬಗಡಂ ಬ ಮಾಡಿದ್ದಾರೆ ಅಂದರೆ ಎಲ್ಲ ಎಷ್ಟೆಲ್ಲ ವ್ಯತ್ಯಾಸಗಳನ್ನು ಮಾಡಿದ್ದಾರೆ. ಹಿಟ್ಟಲ್ಲಿ ಉಪ್ಪು ಮಿಕ್ಸ್ ಮಾಡಿದಷ್ಟಷ್ಟೇ ಸತ್ಯವನ್ನು ಇಟ್ಟಿದ್ದಾರೆ. ಮಾತಂತೂ ಎಷ್ಟು ಸಹಜವಾಗಿದೆ, ಚಿಕ್ಕ ಮಕ್ಕಳು ಸಹ ತಿಳಿದುಕೊಳ್ಳಬಹುದು. ಮತ್ತೆಯೂ ಸಹ ಮರೆತು ಹೋಗುತ್ತೀರಾ ಯಾಕೆ? ಭಕ್ತಿ ಮಾರ್ಗದಲ್ಲಿಯೂ ಸಹ ಹೇಳುತ್ತಿದ್ದೀರಿ, ಬಾಬಾ ತಾವು ಬಂದರೆ ನಾವು ನಿಮ್ಮವರಾಗಿರುತ್ತೇವೆ, ಅನ್ಯ ಯಾರೂ ಇಲ್ಲ. ನಾವು ನಿಮ್ಮವರಾಗಿ ನಿಮ್ಮಿಂದ ಪೂರ್ತಿ ಆಸ್ತಿಯನ್ನ ಪಡೆದುಕೊಳ್ಳುತ್ತೇವೆ. ತಂದೆಗೆ ಮಕ್ಕಳಾದರೆ ಆಸ್ತಿಗೆ ಹಕ್ಕುದಾರರಾಗುತ್ತೇವೆ. ದತ್ತು ಮಕ್ಕಳಾಗಿದ್ದೇವೆ, ತಿಳಿದುಕೊಂಡಿದ್ದೇವೆ ತಂದೆಯಿಂದ ನಮಗೆ ಏನು ಸಿಗುವುದು. ತಾವು ಸಹ ದತ್ತು ಮಕ್ಕಳಾಗಿದ್ದೀರಾ. ಗೊತ್ತಿದೆ, ನಾವು ತಂದೆಯಿಂದ ವಿಶ್ವದ ರಾಜ್ಯಭಾಗ್ಯ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಬೇರೆ ಯಾವುದರಲ್ಲಿ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಈಗ ತಿಳಿದುಕೊಳ್ಳಿ, ಕೆಲವರಿಗೆ ಲೌಕಿಕ ತಂದೆಯೂ ಇದ್ದಾರೆ. ಅವರ ಬಳಿ ಏನಿರತ್ತೆ? ಜಾಸ್ತಿ ಅಂತ ಹೇಳಿದ್ರೆ ಲಕ್ಷ ಅಥವಾ ಎರಡು ಲಕ್ಷ ಕೋಟಿಗಳು ಕೊಡಬಹುದು ಅಷ್ಟೇನೆ. ಈ ಬೇಹದ್ದಿನ ತಂದೆ ತಮಗೆ ಬೇಹದ್ದಿನ ಆಸ್ತಿಯನ್ನೇ ಕೊಡುತ್ತಾರೆ. ತಾವು ಮಕ್ಕಳು ಅರ್ಧ ಕಲ್ಪ ಸುಳ್ಳಿನ ಕತೆಗಳನ್ನು ಕೇಳುತ್ತಾ ಬಂದಿದ್ದೀರಾ. ಈಗ ಸತ್ಯ ಕತೆ ತಂದೆಯಿಂದ ಕೇಳುತ್ತಿದ್ದೀರಾ ಅಂದಾಗ ಇಂತಹ ತಂದೆಯನ್ನು ನೆನಪು ಮಾಡಬೇಕು, ಗಮನದಿಂದ ಕೇಳಬೇಕು. ನಾವೇ ದೇವತೆಗಳು ಮತ್ತೆ ಬ್ರಾಹ್ಮಣರು ಅಂದರೆ ಅರ್ಥವನ್ನ ತಿಳಿಸಬೇಕು. ಅವರಂತೂ ಹೇಳ್ತಾರೆ ಆತ್ಮನೇ ಪರಮಾತ್ಮ ಎಂದು. ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನ ಯಾರೂ ತಿಳಿಸಲಾಗುವುದಿಲ್ಲ. ತಂದೆಗಾಗಿ ಹೇಳ್ತಾರೆ, ನಾಯಲ್ಲಿ ಬೆಕ್ಕಲ್ಲಿ ಎಲ್ಲರಲ್ಲೂ ಭಗವಂತ ಇದ್ದಾರೆ ಎಂದು. ಎಷ್ಟು ತಂದೆಗೆ ನಿಂದನೆ ಮಾಡ್ತಾರೆ ಅಲ್ವಾ? ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರ ಮೇಲೆಯೂ ದೋಷ ಹಾಕುವ ಹಾಗೆ ಇಲ್ಲ.
ಡ್ರಾಮಾನೇ ಈ ರೀತಿ ತಯಾರಾಗಿದೆ. ತಮ್ಮನ್ನು ಜ್ಞಾನದಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ತಾವು ಮತ್ತೆ ಆ ತಂದೆಗೆ ನಿಂದನೆ ಮಾಡಲು ಪ್ರಾರಂಭಿಸುತ್ತೀರಾ? ತಾವು ಈ ರೀತಿ ಬಾಜೋಲಿ ಆಟವನ್ನ ಆಡುತ್ತೀರಾ? ಈ ಡ್ರಾಮಾ ಈ ರೀತಿ ತಯಾರಾಗಿದೆ. ಬಾಬಾ ಹೇಳುತ್ತಾರೆ, ನಾನು ಪುನಃ ಬಂದು ನಿಮ್ಮ ಮೇಲೆ ಉಪಕಾರ ಮಾಡುತ್ತೇನೆ. ನನಗೆ ಗೊತ್ತಿದೆ ನಿಮ್ಮ ದೋಷವೂ ಇಲ್ಲ, ಇದು ಆಟವಾಗಿದೆ. ಕಥೆಯನ್ನ ನಿಮಗೆ ತಿಳಿಸುತ್ತೇನೆ. ಇದಾಗಿದೆ ಸತ್ಯ ಸತ್ಯ ಕತೆ. ಇದರಿಂದ ತಾವು ದೇವತೆಗಳಾಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಅನೇಕ ಕತೆಗಳನ್ನು ತಯಾರು ಮಾಡಿದ್ದಾರೆ. ಮುಖ್ಯ ಗುರಿ ಏನೂ ಇಲ್ಲ, ಅವರಿಗೆ ಯಾವುದೇ ಲಕ್ಷ್ಯ ಗುರಿ ಉದ್ದೇಶವೇ ಇಲ್ಲ. ಅದೆಲ್ಲ ಬೀಳಲಿಕ್ಕಾಗಿ ಇದೆ. ಆ ಪಾಠಶಾಲೆಯಲ್ಲಿ ವಿದ್ಯೆಯನ್ನು ಓದಿಸುತ್ತಾರೆ. ಮತ್ತೆಯೂ ಕೂಡ ಶರೀರ ನಿರ್ವಹಣೆ ಅರ್ಥವಾಗಿ ಲಕ್ಷ್ಯವಿಟ್ಟುಕೊಳ್ಳುತ್ತಾರೆ. ಪಂಡಿತರು ತಮ್ಮ ಶರೀರ ನಿರ್ವಹಣೆಗಾಗಿ ಕುಳಿತು ಕತೆಗಳನ್ನು ಹೇಳುತ್ತಾರೆ. ಕೇಳುವಂತಹವರು ಸಾಧು ಸನ್ಯಾಸಿಗಳ ಮುಂದೆ, ಪಂಡಿತರ ಮುಂದೆ ಹಣವನ್ನ ಇಡುತ್ತಾರೆ. ಪ್ರಾಪ್ತಿಯಂತೂ ಏನೂ ಇರುವುದಿಲ್ಲ. ನಿಮಗಂತೂ ಈಗ ಜ್ಞಾನ ರತ್ನಗಳು ಸಿಗುತ್ತಿವೆ. ಇದರಿಂದ ತಾವು ಹೊಸ ಪ್ರಪಂಚದ ಮಾಲೀಕರಾಗುತ್ತೀರಾ. ಅಲ್ಲಿ ಪ್ರತಿಯೊಂದು ವಸ್ತುವು ಸಹ ಹೊಸದೇ ಸಿಗತ್ತೆ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದೇ ಸಿಗತ್ತೆ. ವಜ್ರ ವೈಡೂರ್ಯಗಳು ಎಲ್ಲ ಹೊಸದಿರತ್ತೆ. ಈಗ ತಂದೆ ಹೇಳುತ್ತಾರೆ, ಅನ್ಯ ಎಲ್ಲ ಮಾತುಗಳನ್ನು ಬಿಟ್ಟು ಈ ಬಾಜೋಲಿ ಆಟ ಅಂದರೆ ಎಂಬತ್ನಾಲ್ಕು ಜನ್ಮಗಳ ಆಟವನ್ನು ನೆನಪು ಮಾಡಿಕೊಳ್ಳಿ. ಫಕೀರ್ ಇರ್ತಾರಲ್ವ, ಅವ್ರೇನು ಮಾಡ್ತಾರೆ, ಬಾಜೋಲಿ ಆಟ ಆಡ್ತಾರೆ, ತೀರ್ಥಸ್ಥಾನಗಳಲ್ಲಿ ಹೋಗ್ತಾರೆ. ಕೆಲವರಂತೂ ನಡೆದೇ ಹೋಗ್ತಾರೆ. ಈಗಂತೂ ಮೋಟರ್, ಏರೋಪ್ಲೇನ್ ಎಲ್ಲ ತಯಾರಾಗಿದೆ, ವಾಹನಗಳಲ್ಲಿ ಹೋಗ್ತಾರೆ. ಬಡವರಿಗಂತೂ ಅದರಲ್ಲಿಯೂ ಕೂಡ ಹೋಗ್ಲಿಕ್ಕಾಗಲ್ಲ, ಬಡವರೆಲ್ಲ ಏರೋಪ್ಲೇನಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ. ಕೆಲವರು ಬಹಳ ಶ್ರದ್ಧೆ ಇರುವವರಿರ್ತಾರೆ, ಅವರು ಸಹ ಕಾಲ್ನಡಿಗೆಯಲ್ಲೇ ಹೋಗ್ತಾರೆ. ದಿನ ಪ್ರತಿದಿನ ವಿಜ್ಞಾನದಿಂದ ಬಹಳ ಸುಖ ಸಿಗುವುದು. ಇದಾಗಿದೆ ಅಲ್ಪಕಾಲದ ಸುಖ. ಏರೋಪ್ಲೇನ್ ಏನಾದರೂ ಬಿತ್ತು ಅಂದರೆ ಎಷ್ಟು ನಷ್ಟ ಆಗತ್ತೆ. ಈ ವಸ್ತುಗಳಲ್ಲಿ ಸುಖ ಇದೆ ಅಲ್ಪಕಾಲಕ್ಕಾಗಿ. ಬಾಕಿ ಫೈನಲ್ ಮೃತ್ಯು ಅಂತೂ ಅವಶ್ಯವಾಗಿ ಇದ್ದೇ ಇದೆ. ಅದಾಗಿದೆ ಸೈನ್ಸ್, ನಿಮ್ಮದಾಗಿದೆ ಸೈಲೆನ್ಸ್. ಅವ್ರದ್ದು ವಿಜ್ಞಾನ, ನಮ್ಮದು ಶಾಂತಿ. ತಂದೆಯನ್ನು ನೆನಪು ಮಾಡುವುದರಿಂದ ಎಲ್ಲ ರೋಗಗಳು ಸಮಾಪ್ತಿಯಾಗುತ್ತವೆ, ನಿರೋಗಿ ಆಗುತ್ತೀರಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಆಯುರಾರೋಗ್ಯವಂತರಾಗಿದ್ದೆವು. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತುತ್ತಲೇ ಇರುವುದು. ತಂದೆ ಒಮ್ಮೆ ಬಂದು ತಿಳಿಸುತ್ತಾರೆ, ನೀವು ನನ್ನ ನಿಂದನೆಯನ್ನು ಮಾಡಿದ್ದೀರಾ, ತಮಗೆ ತಾವೇ ಪೆಟ್ಟು ಕೊಟ್ಟುಕೊಂಡಿದ್ದೀರಾ, ನಿಂದನೆ ಮಾಡುತ್ತಾ ಮಾಡುತ್ತಾ ತಾವು ಶೂದ್ರರಾಗಿದ್ದೀರಾ. ಸಿಕ್ಕರು ಹೇಳುತ್ತಾರೆ ಜಪ ಸಾಹೇಬನನ್ನ.
ಆಗ ಸುಖ ಸಿಗತ್ತೆ. ಅಂದ್ರೆ ಅರ್ಥ ಮನ್ಮನಾಭವ. ಅಕ್ಷರಗಳು ಎರಡೇ ಇರೋದು, ಬಾಕಿ ಜಾಸ್ತಿ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ತಂದೆಯೇ ಬಂದು ತಿಳಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಭಗವಂತನನ್ನ ನೆನಪು ಮಾಡುವುದರಿಂದ ಇಪ್ಪತ್ತೊಂದು ಜನ್ಮಗಳ ಸುಖ ಸಿಗುವುದು. ಆ ರಾಸ್ತೆಯೂ ಕೂಡ ಬಾಬರವರೇ ತೋರಿಸುತ್ತಾರೆ. ಆದರೆ ಪೂರ್ಣವಾಗಿ ಮಾರ್ಗವನ್ನ ತಿಳಿದುಕೊಳ್ಳುವುದೇ ಇಲ್ಲ. ಸ್ಮರಿಸಿ ಸ್ಮರಿಸಿ ಸುಖವನ್ನ ಪಡೆಯಿರಿ. ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಕಾಯಿಲೆಗಳ ದುಃಖದ ಮಾತೇ ಇರುವುದಿಲ್ಲ. ಕಾಯಿಲೆನೂ ಇರಲ್ಲ, ದುಃಖನೂ ಇರುವುದಿಲ್ಲ. ಇಲ್ಲಂತೂ ಕಾಮನ್ ಮಾತಾಗಿದೆ. ಸತ್ಯಯುಗಕ್ಕೆ ಚಿನ್ನದ ಪ್ರಪಂಚ ಎಂದು ಹೇಳಲಾಗತ್ತೆ. ಇದಕ್ಕೆ ಕಲಿಯುಗ ಕಬ್ಬಿಣದ ಸಮಾನ ಎಂದು ಹೇಳಲಾಗುವುದು. ಸೃಷ್ಟಿಯ ಚಕ್ರ ಸುತ್ತುತ್ತಾ ಇರುವುದು. ಈ ತಿಳುವಳಿಕೆ ಎಷ್ಟು ಚೆನ್ನಾಗಿದೆ, ಬಾಜೋಲಿ ಆಟವಾಗಿದೆ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ, ನಂತರ ದೇವತೆಗಳಾಗುತ್ತೀರಾ. ಈ ಮಾತುಗಳನ್ನು ತಾವು ಮರೆತು ಹೋಗುತ್ತೀರಾ. ಬಾಜೋಲಿ ಆಟ ನೆನಪಿದ್ದರೂ ಸಹ ಈ ಜ್ಞಾನದ ಸಾರ ನೆನಪಿರುವುದು. ಇಂತಹ ತಂದೆಯನ್ನು ನೆನಪು ಮಾಡಿ ರಾತ್ರಿಯಲ್ಲಿ ಮಲಗಬೇಕು. ಮತ್ತೆಯೂ ಸಹ ಹೇಳುತ್ತಾರೆ ಬಾಬಾ, ನಾವು ಮರೆತು ಹೋಗುತ್ತೇವೆ ಎಂದು. ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ನಿಮ್ಮದು ಮಾಯೆಯ ಜೊತೆ ಯುದ್ಧವಾಗಿದೆ. ನಂತರ ಅರ್ಧ ಕಲ್ಪ ನೀವು ಮಾಯೆಯ ಮೇಲೆ ವಿಜೇತರಾಗಿ ರಾಜ್ಯವನ್ನ ಮಾಡುತ್ತೀರಾ. ಮಾತಂತೂ ಸಹಜವಾಗಿ ಇದೆ, ಹೆಸರೇ ಆಗಿದೆ ಸಹಜ ಜ್ಞಾನ, ಸಹಜ ನೆನಪು. ತಂದೆಯನ್ನು ಕೇವಲ ನೆನಪು ಮಾಡಿರಿ. ತಂದೆಯೇನ್ ಕಷ್ಟ ಕೊಡ್ತಾರೆ? ಭಕ್ತಿ ಮಾರ್ಗದಲ್ಲಂತೂ ನೀವು ಬಹಳ ಕಷ್ಟಪಟ್ಟಿದ್ದೀರಾ. ಸಾಕ್ಷಾತ್ಕಾರಕ್ಕಾಗಿ ಕತ್ತನ್ನೇ ಕತ್ತರಿಸಿಕೊಳ್ಳಲು ತಯಾರಾಗುತ್ತಿದ್ದೀರಿ. ಕಾಶಿ ಕಲ್ವಟ್ಟು, ಕಾಶಿಯಲ್ಲಿ ಹೋಗಿ ಕತ್ತನ್ನೇ ಕತ್ತರಿಸಿ ಭಕ್ತರು ಇಡ್ತಿದ್ರು. ಹಾ, ಯಾರು ನಿಶ್ಚಯ ಬುದ್ಧಿ ಉಳ್ಳವರಾಗಿ ಮಾಡ್ತಾರೆ ಅವರ ವಿಕರ್ಮ ಮತ್ತೆಯೂ ಸಹ ವಿನಾಶವಾಗುವುದು. ಪುನಃ ಲೆಕ್ಕಾಚಾರದ ಅನುಗುಣವಾಗಿ ಜನ್ಮ ಪಡೆಯುತ್ತಾರೆ. ಬಾಕಿ ನನ್ನ ಬಳಿಯಂತೂ ಬರುವುದಿಲ್ಲ ಎನ್ನುತ್ತಾರೆ ತಂದೆ. ನನ್ನ ನೆನಪಿನಿಂದ ವಿಕರ್ಮ ವಿನಾಶವಾಗುವುದು, ಜೀವಘಾತದಿಂದ ವಿಕರ್ಮ ವಿನಾಶ ಆಗುವುದಿಲ್ಲ. ನನ್ನ ಬಳಿಯಂತೂ ಯಾರೂ ಬರಲು ಆಗುವುದಿಲ್ಲ. ಎಷ್ಟು ಸಹಜ ಮಾತಾಗಿದೆ. ಈ ಬಾಜೋಲಿಯ ಆಟ ವೃದ್ಧರಿಗೂ ಸಹ ನೆನಪಿರಬೇಕು, ಮಕ್ಕಳಿಗೂ ಸಹ ನೆನಪಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ.
ವೃಕ್ಷಪತಿ ತಂದೆಯಿಂದ ಸುಖ, ಶಾಂತಿ, ಪವಿತ್ರತೆಯ ಆಸ್ತಿ ಪಡೆಯಲು ತಮ್ಮನ್ನು ತಾವು ಅಕಾಲ ಮೂರ್ತಿ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಈಶ್ವರೀಯ ಬುದ್ಧಿಯನ್ನು ತಯಾರು ಮಾಡಿಕೊಳ್ಳಬೇಕು. ಎರಡನೇದು, ತಂದೆಯಿಂದ ಸತ್ಯ ಕಥೆಯನ್ನು ಕೇಳಿ ಅನ್ಯರಿಗೂ ಹೇಳಬೇಕು. ಮಾಯಾಜೀತರಾಗಲು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ಬುದ್ಧಿಯಲ್ಲಿರಬೇಕು, ನಾವು ಕಲ್ಪಕಲ್ಪದ ವಿಜಯಿಗಳಾಗಿದ್ದೇವೆ, ತಂದೆ ನಮ್ಮ ಜೊತೆಯಲ್ಲಿ ಇದ್ದಾರೆ. ವರದಾನ, ನಿರ್ಬಲರಿಂದ ಬಲಶಾಲಿಗಳಾಗಿ ಅಸಂಭವವನ್ನು ಸಂಭವ ಮಾಡುವಂತಹ ಸಾಹಸವಂತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಸಾಹಸ ಮಕ್ಕಳದು, ಸಹಯೋಗ ತಂದೆಯದು. ಈ ವರದಾನದ ಆಧಾರದ ಮೇಲೆ ಸಾಹಸದ ಮೊದಲ ದೃಢ ಸಂಕಲ್ಪವನ್ನ ಮಾಡಿದ್ದೀರಾ. ನಾವು ಪವಿತ್ರರು ಆಗಲೇಬೇಕು ಮತ್ತು ತಂದೆ ಪದಮ ಗುಣದಷ್ಟು ಸಹಯೋಗವನ್ನ ಕೊಟ್ಟಿದ್ದಾರೆ. ತಾವಾತ್ಮರು ಅನಾದಿ ಆದಿ ಪವಿತ್ರರಾಗಿದ್ದೀರಿ, ಅನೇಕ ಬಾರಿ ಪವಿತ್ರರಾಗಿದ್ದೀರಿ ಮತ್ತು ಆಗುತ್ತಿರುತ್ತೀರಾ. ಅನೇಕ ಬಾರಿಯ ಸ್ಮೃತಿಯಿಂದ ಸಮರ್ಥರಾಗುತ್ತೀರಾ. ನಿರ್ಬಲರಿಂದ ಅಷ್ಟು ಶಕ್ತಿಶಾಲಿಗಳಾಗುತ್ತೀರಾ. ಚಾಲೆಂಜ್ ಮಾಡುತ್ತೀರಾ. ವಿಶ್ವವನ್ನೇ ನಾವು ಪಾವನ ಮಾಡಿ ತೋರಿಸುತ್ತೇವೆ. ಋಷಿ ಮುನಿಗಳು ಮಹಾನ್ ಆತ್ಮಗಳು ತಿಳ್ಕೊಂಡ್ರು ಪ್ರವೃತ್ತಿಯಲ್ಲಿರ್ತಾ ಪವಿತ್ರರಾಗಿರುವುದು ಕಷ್ಟ ಎಂದು. ಅಂತಹ ಕಾರ್ಯವನ್ನ ತಾವು ಅತಿ ಸಹಜವಾಗಿ ಮಾಡುತ್ತೀರಾ. ಸ್ಲೋಗನ್: ದೃಢ ಸಂಕಲ್ಪ ಮಾಡುವುದೇ ವ್ರತ ತೆಗೆದುಕೊಳ್ಳುವುದಾಗಿದೆ. ಸತ್ಯ ಭಕ್ತರು ಎಂದಿಗೂ ವ್ರತವನ್ನ ಮುರಿಯುವುದಿಲ್ಲ. ಓಂ ಶಾಂತಿ.